ನನ್ನನ್ನು ಕ್ಷಮಿಸಬೇಕೆಂದು ಭಾವಿಸುತ್ತೇನೆ. ಮದುವೆ ಆತ್ರಿ ಸರಾಯ ಕುಡಿದು ಕಟ್ಲಿ ತಿಂದು ಕೈ ತೊಳ್ಕೊಂಡಂಗ ಆತ್ ನೋಡು.
ಅಬ್ಬಾ.
ನೋಡವ್ವ ಜನ್ಸುಬಾಯಿ, ಇಲ್ಲಿ ಅಂತ ನನ್ನ ಕರ್ತವ್ಯ ಮುಗಿತವ.
ನೋಡಪ್ಪ
ಸುಮ್ಮನೆ ಯಾಕೆ ನಿಂತ್ರಿ? ನಿಮ್ ಕಾಯ್ಕ ಶುರು ಮಾಡ್ರಲ್ಲ.
ನೋಡಪ್ಪ, ಶಾಸ್ತ್ರಪೂರ್ವಕವಾಗಿ ನಾವೆಲ್ಲ ರೆಡಿ ಆಗಿವಿ. ಯಪ್ಪ, ನೀ ಏನು ಮಾಡ್ಬೇಕೆಲ್ಲ ಮಾಡಿ ಮುಗಿಸ್ಬಿಡು. ಆಗುದಿಲ್ಲ.
ಮಾಮ, ನಿಷೇಕ ಪ್ರಸ್ತಾವ ಮಾಡಾಕ ಇನ್ನೂ ಆರು ತಿಂಗಳ ಯಾವ ಶುಭ ಮುಹೂರ್ತ ಇಲ್ಲ ಅಂತ ಹೇಳ್ಬಿಡು ಮಾಮ ನಿನ್ ಮಗಳಿಗೆ.
ಏ ಮುಹೂರ್ತದಲ್ಲಿ ಬೇಕಾಗಿಲ್ಲ ದೋಸ್ತ ನನಗೆ. ಒಟ್ಟ ನನಗೆ ಮದುವೆ ಮಾಡ್ಬೇಕು, ಇಲ್ಲ ನಾ ಸತ್ತು ಬಿಡ್ತೀನಿ.
ಮತ್ತೇನ್ ಬೇಕು
ನೀನ್ಯಾವಾಗ ಸಾಯ್ತು ಯವ್ವ, ನೀನ್ಯಾವಾಗ ಸಾಯ್ತಿ? ಎಷ್ಟು ಮಂದಿ ಸಾಯ್ತಾರ ನಿನ್ನ ಸಲುವಾಗಿ.
ಮಾಮ? ನಾನು ಸತ್ತಂಗ.
ನೀನು ಸತ್ತಂಗ ಹೇಳಿ ಕಳಿಸಿ ಬಿಡ್ತೀನಿ ಮುದುಗಲಿ ನಿಮ್ಮ ಅಣ್ಣ ತಮ್ಮಳಿಗೆ. ತಗೊಂಡು ಹೋಗ್ರಕ್ಕ ನಿನ್ನ ಹೆಣನ ಸುಟ್ಟು ಶವ ಸಂಸ್ಕಾರ ಅಲ್ಲೇ ಮಾಡೋಲ್ರಕ್ಕ. ದಿವಸ ಕರುಮ್ ಬೇಕಾದ್ರೆ ಈಗ ಮಾಡ್ಕೊಂತಾಳ.
ಹೌದಾ ಡ್ಯಾಡಿ? ನೀನ್ ನಮ್ಮಪ್ಪ ನೀನು ಓ ಸಣ್ಣ ಮಗ ಯಪ್ಪ ಚಂದ ಯಪ್ಪ.
ಅಲ್ಲ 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 ಅಲ್ಲ.
ಮೂಗ್ಬಟ್ಟು ತಾಳಿ ಕೈಯ ಬಳಿ ಎಲ್ಲದವು.
ನಮ್ಮ ಮನೆಗೆ ನಮ್ಮ ಊರಾಗ ಏನು ಸುಡುಗಾಡಿಲ್ಲ ಅಂದೇನವ್ವ. ಜ್ಞಾನಪ್ಪ ಸೌಕರ್ ಮನೆಗ ಒಂದು ಕಂಬಳಿ ಇಸಿಕೊಡ್ತೀನಿ, ತುಂಬ ಹೊಚ್ಕೊಂಡು ಹೋಗಿ ಯಾರ್ದನ ಹೆಣದ ಮುಂದೆ ಕುಂತು ಲಬ್ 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 ಹೊಯ್ಕೊಂಡು ತಾಳಿ ಮೂಗ್ತಿ ಮುಗ್ಬೊಟ್ಟು ತೆಗೆದು ಬಾಯವ್ವ.
ಹ್ಮ್ ಹೊಚ್ಕೊಂಡೋಗಿ ಕುಂತು ಹೊಯ್ಕೊಂಡು ಏನು ನೀನು ಅವಳೆ ಮಗಳಿಗೆ ಚಂದ ಮದುವೆ ಮಾಡೋದ್ ಬಿಟ್ಟ ಅಂದ್ರೆ ಮಾತಾಡ್ತಿಲ್ಲ ಯಪ್ಪ.
ಏನ್ ಮಾಡ್ಲವ್ವ, ನಿನ್ನ ಗಂಡ ನಾನು ಸತ್ತಂಗ ಅಂತಾನ. ಇದ್ದ ಮಗಳ ಕುರ್ಕುಂದಿ ಕೊಡ್ಬೇಕಂತ ಮನುಷ್ಯನಾಗ ಇಟ್ಕೊಂಡು ಕುಂತಿದ್ದೆ.
ಅಯ್ಯಯ್ಯಯ್ಯಯ್ಯ ತಡಿ
ಸ್ವಾದ್ರಳ ಕೊಡ್ಬೇಕಂತ ಫೋನ್ ಮಾಡಿ ಕರೆಸ್ಕೊಂಡಿದ್ದೆ.
ಮಾಮ, ನಿಮ್ ಮಗಳನ್ನ ಲವ್ ಮಾಡಕಂತ ಬನ್ನಿ, ಲಗ್ನ ಮಾಡ್ಕೊಳಕಂದಿದ್ರ ನಾ ಸತ್ರು ಬರ್ತಿದ್ದಿಲ್ಲ ನೋಡ.
ಮಗಳ ಬಾಯವ್ವ ಬಾಗೊಂಡಿಲ್ ಬಾಯವ್ವ.
ಮೈ ತಡಿಯಪ್ಪ.
ಇವನು ಮಾತಾಡೋದ್ ನೋಡಿದ್ರ ನನಗೆ ಅದಕ್ಕೆ ಅನುಮಾನ ಬರಕೈತೈತವ್ವ.
ಹ್ಮ್
ನೀನಾಗಿ ಹೂ ಅಂದಿ ನಡೆಸಿಕೊಳ್ತೀನಿ ನಿನ್ನ ಸೋಬಾನ, ಎಲ್ಲಂದಿ ಯಾರ ತಾತನವ್ರ ತಲೆ ಬಂದು ಮಂತ್ರಿಸಿಕೊಂಡು ಬಂದು ಹಾಕಿಬಿಡೋಣ ಲೋಬಾನ.
ಸುಮ್ಮ ಕುಂದ್ರ ಮಾಮ. ಯಪ್ಪ, ನನಗೂ ಯಾಕೋ ಅನುಮಾನ ಬರಕತ್ತೈತಿ ಯಪ್ಪ.
ಅವ್ವ
ಇವನು ನೀ ಪರೀಕ್ಷೆ ಮಾಡೇ ಬಿಡಿ ಯಪ್ಪ ಇವತ್ತ.
ವಾಸು, ನಿನ್ನ ಹೆಂಡತಿನ ಕರ್ಕೊಂಡು ಬಾದಾಮಿಗೆ ಹೋಗೋತೆ
ಬಾದ
ಅಯ್ಯಯ್ಯೋ, ಅಲ್ಲಾರ ವಜ್ಜ ಇವ್ರು ತಗೊಂಡ್ ನಾ ಏನ್ ಮಾಡ್ಲಿ?
ನೋಡಿ ನಾವು ನಿನ್ನ ನಾಟಕ ನೋಡಿ ಬನ್ನಿ ಬಂದು.
ಮಧು ಇಲ್ಲ, ಚಂದ್ರ ಇಲ್ಲ, ನಾನು ಎಲ್ಲಿಗೆ ಹೋದ್ರು ಅಷ್ಟೇ ಮಾಮ.
ನೋಡಿಲ್ಲ
ಏಕೆ ನಿನಗೆ ಆಸೆಗಳು ಇಲ್ಲವೇ?
ನನ್ನ ಹತ್ರ ಇರ್ಬೇಕಲ್ಲ ಆಸೆಗಳು ಇಟ್ಕೊಳಕ.
ಯಾಕೋ ಏನಾಯ್ತು?
ಹೋದ್ವು ಎಲ್ಲ ಕಳ್ಕೊಂಡೆ.
ಕಳ್ಕೊಂಡೆ?
ಎರಡು ವರ್ಷಗಳಿಂದ ಗಿಡದ ಮೇಲಿಂದ ಬಿದ್ದು ನನ್ನ ಗುಪ್ತಾಳಂಗ ಪೆಟ್ಟಾಗಿ ಇಡೀ ನನ್ನ ಮರ್ಮಸ್ತ ಗಪ್ಪಾಗೈತೆ, ಆಲೆ ಗಪ್ಪಾಗೈತೆ.
ಹ್ಮ್
ಬೇಸಿಲ್ವ ನಿಮ್ಮ ಮೌನ?
ಕೈ ಬಡಕತ್ತೀನಿ, ಎಲ್ಲ ಅಡ್ಜಸ್ಟ್ ಮಾಡ್ಕೋ.
ಆಯ್ತು, ಏಳವ್ವ ಏಳವ್ವ
ಅಳ್ಬೇಡವ.
ಈ ಚಿಮಣ ಡಬ್ಬಿ ಅಂತಂದು ಏನೈತೆ ಅಲ್ಲೇ ಬೇಸಿಲ್ಲ.
ಯಪ್ಪ, ಇವನು ನೀವು ನೋಡಕ್ಕ ಜಾಲಿ ಬಡ್ಡಿ ಆಗ್ಯಾನ ಮಗ. ಹೆಂಗಿಂತ ನೋಡ್, ಹಣ್ಮಕ್ಳು ಇರ್ತಲ್ಲ, ಗಡ ಗಂಡ ಹಂಗ ನಿಂತಾನ, ಕಡ್ದ ನಾಲ್ಕು ತುಂಡ ಹಾಕಂಡ. ಆದ್ರೆ ಇವನ ಹತ್ರ ಏನೂ ಇಲ್ಲ. ಇದು ನನ್ನ ಮೊದಲು ಅನುಮಾನ ಬಂದಿತ್ತು, ನನ್ನ ಅನುಮಾನ ಸುಳ್ಳ.
ನಿನ್ನ ಬದುಕು ಬಸ್ ಸ್ಟ್ಯಾಂಡ್ అయిపోయింది తల్లి. నీ అందమంతా ఎవరికి చెప్తావు తల్లి? ಚಿಮಣ ಡಬ್ಬಿ ಮಾರೋನ್ನ ಮಾಡ್ಕೊಬೇಡಂತ ಹೇಳ್ದೆ ಮಗಳೇ. ಈಗ ನಾನು ಹೋಗಿ ಎಲ್ಲಿ ಸಾಯ್ಲೆ ಯವ್ವ ನಿನ್ನ ಸಲುವಾಗಿ? ಕುಡಿ ತೊಡ್ಕೊಳ್ಳಲ್ಲ ನಿಮ್ಮ ಸ್ವಲ್ಪ ಹೊಡೆದು ಬಿಟ್ಟು ಟಕ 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 ಅಂತ.
ಯಪ್ಪ, ನನಗೇನು ಗೊತ್ತ, ನೋಡಕ್ಕ ಮರ ಕ್ವಾಣಗನಂತೇಳಿ ನಾ ಇವಾಗ ಮಾರೋಗ ಬಿದ್ದು ಬಿಟ್ಟೆ. ಇದ್ರ ಹೆಣ ಎತ್ಲಿ, ಇದ್ರ ಬಾಯಾಗ ಮಣ್ಣ ಹಾಕ್ಲಿ, ಇದ್ರ ಕುಡಿಯಾಗಿಟ್ಟು ಹುಡ್ಕೊಂತ ಬರ್ಲಿ, ಈ ಸತ್ತಲ್ಲ ಕತ್ತಿ ಉಳ್ಳಾಡ್ಲಿ. ಯಪ್ಪ, ಇವನ ಹತ್ರ ಏನು ಇಲ್ಲಂತೋ, ನಾ ಹೆಂಗ ಮಾಡ್ಲ?
ಅದು ನಿಂತಿಪ್ಲವ್ವ, ಪ್ರಯತ್ನ ಮಾಡೋಟಂದ ಮಾಡು, ಮೆಕ್ಕಿದ್ದ ಆ ದೇವ್ರಿಗೆ ಬಿಡಿ ಅವ್ವ.
ಯಪ್ಪ ಯಪ್ಪ ನಿಂದ್ರಪ್ಪ, ಎಲ್ಲಿ ಹೊಂಟಿ? ಡ್ಯಾಡಿ ಎಲ್ಲಿ ಹೊಂಟಿ? ನಿಂದ್ರ.
ಮಾತು ಮುಗಿದು.
ಗಂಡು ಗುಬ್ಬಿ ತರ ಕೊಂಡಿದ್ನವ,
ಎದಕ್ಕ ಯಪ್ಪ?
ಗಂಡು ಸ್ಥಾನ ಕೈ ಕೊಟ್ಟವ್ರಿಗೆ ಗಂಡು ಗುಬ್ಬಿ ತಿನ್ನಿಸ್ಬೇಕಂತವ. ಅದಕ್ಕ ಅದಕ್ಕ ಹೊಂಟಿದ್ ನೋಡು.
ಮಾಮ ಮಾಮ, ನಾನು ಗುಬ್ಬಿ ಗೋರಂಕ ಎಲ್ಲ ತಿಂದ ನೋಡಿದ್ನೆ,
ಅಪೂಟ ಇಲ್ಲ,
ಬಿಲ್ಕುಲ್ ನಹಿ.
ಪೂರಾ ಬರ್ಬಾದ್. ರೈಟ್ ರೈಟ್ ಹೈದರಾಬಾದ್.
ಅಲ್ದಬ್ಬಿ ಏನಿಲ್ಲ, ಒಣ ನೋಡಲ್ಲ, ಅದ ಇಲ್ಲ. ಅಲ್ಲ, ನಿನ್ನ ಹತ್ರ ಅದ ಇರ್ಲಿಕ್ಕಂದ್ರ ಇಷ್ಟಿದೆ ನನ್ನ ಮುಟ್ಟೋದು ಯಾಕೆ ಮಾಡ್ತಿದ್ದಿ? ಕಚ್ಚುಗಳು ಹಿಡ್ದು ಯಾಕೆ ಮಾಡ್ತಿದ್ದಿ? ಇಷ್ಟೆಲ್ಲ ಯಾಕೆ ಮಾಡ್ತಿದ್ಲಿ ನಿನ್ನ ಹತ್ರ ಅದ ಇರ್ಲಿಕ್ಕಂದ್ರ?
ಮೂಡ್ ಬಂದು ಎಲ್ಲರ ಕರೆಂಟ್ ಪಾಸ್ ಆಗ್ತೈತೆ ಅಂತ ಪ್ರಯತ್ನ ಪಟ್ನೆ. ಅವನವನು ಎಲ್ಲೆಲ್ಲಿ ಜುಮ್ಮನ ಹೊಲ್ದ.
ಇದ್ರ ಜುಮ್ ಅನ್ನು ತಂದ ಬ್ಯಾಟ್ರಿ ಫೇಲ್ ಆಗಿತ್ತು, ಚಾರ್ಜ್ ಇಲ್ಲ ಆಗ್ಬೇಕು.
ಫುಲ್ ಚಾರ್ಜ್ ಐತಿ ನಂದು.
ನೀನು ಬಹಳ ಸರ್ವಿಸ್ ಆಗೈತೆ ನೋಡಿ ಇದ್ರ ಬಗ್ಗೆ.
ಮಗಳ ಜನಸು, ನೀನೇನು ಚಿಂತೆ ಮಾಡಬೇಡವ್ವ, ಇದು ಕಂಪ್ಯೂಟರ್ ಕಾಲ.
ಹೇಳಪ್ಪ. ಹಾ.
ಯಾವದನ ಚಲೋ ಡಾಕ್ಟರ್ ತಲೆ ಕರ್ಕೊಂಡು ಹೋಗಿ ಬುಡಗಾಡಿಲ್ಲ ವಾ, ನಿನ್ನ ಗಂಡನ್ ತೋರ್ಸ್ಕೊಂಡ್ ಬರ್ತೀನಿ ಮತ್ತೆ.
ನಿಂದ್ರಪ್ಪ, ನಾನು ನಿನ್ ಜೊತೆನ ಬರ್ತೀನಿ. ಏ ಸರಿ, ಓಕೆ, ನಮ್ಮ ಅಣ್ಣ.
ಏಯ್, ಎಲ್ಲಿ ಹೊಂಟ್ರು ಮಾಮ?
ಯಾಕ?
ಎಲ್ಲಿ ಹೊಂಟಿ?
ನಮ್ಮ ಅಪ್ಪನ ಜೊತೆ ಹೊಂಟೀನಿ.
ಹೋಗ್ಬೇಡ, ಬಾ ಬಾ, ಏ ಬಾ ಬಾ.
ನಾ ಬರುದಿಲ್ಲ. ಏ ಬರುದಿಲ್ಲ. ಏ ಕೈ ಬಿಡ, ಹೋಗ್ಲಿ ಮನೆ. ಕೈ ಬಿಡು.
ಅಲ್ಲ, ನಿನ್ನ ಹೊಟ್ಟೆಗ ಚಿನ್ನ, ನಿನ್ನ ಹೊಟ್ಟೆಗ ಖಾರ ಕಲಿಸ್ದಂಗ ಆಗ್ಲಂತ ಒಂಥರ ಮಜಾಕ್ ಮಾಡಿದ್ನಿ, ಹಂಗ ನಾಟಕ ಮಾಡಿದ್ನಿ.
ಕೈ ಬಿಡು.
ಹ್ಮ್.
ಮಮ್ಮ, ಇದೆಲ್ಲ ನಿಜನಾ?
ಹೇಳ ನಿನ್ನ ಆಣೆ ಚಿನ್ನ.
ಹೌದೇನು?
ಹ್ಮ್.
ಹಂಗಂದ್ರೆ ಮಮ್ಮ ತಡ ಯಾಕ?
ಹಾ ಹೇಳ. ಹಂಗ ಹಂಗ ನುಲಿಬೇಡ, ತ್ರಾಸ ಆತೈತಿ.
ಯಾಕ? ಎಲ್ಲಾತು?
ಅಲ್ಲೇ ಅಲ್ಲೇ ಇಲ್ಲ ಮಕ್ಕಂದೈತಿ.
ಎಲ್ಲಿ? ಹೆಸರಿಲ್ಲ ಅದಕ್ಕೆ ಮಕ್ಕೋದ. ನೀನು ಆಸೆ ಮಕ್ಕೊಂಬಿಡ ಹಂಗ.
ಹಾ ಹಾ ಹೇಳ.
ಮಾಮ, ಆ ಮಾಮ ನೀ ಅಲ್ಲ, ಚಾಲು ಮಾಡ.
ಆ ಮಾಮ ಕರೆಕ್ಟಾಗಿ ಹೇಳು ಮತ್ತೆ ಮಾಮ ಅಂತ
ಹೈ ಮಿಸ್ ಮಮ್ಮ. ಹೋಗಲ್ಲ ಡ್ಯಾನ್ಗೂ ಇಲ್ಲಿ ಟೈಮ್ ಇಲ್ಲ. ಇನ್ನು ಬರೀ ಇದಾದ್ರೆ ಮನೆ ನಿಟ್ಟ ಹೊಯ್ಕೊಂಡು ಇದು ಇತ್ತಿಟ್ಟ ಹೊಯ್ಕೋತೇನೆ. ಮಾಮ, ಮೊನ್ನೆ ನಮ್ದು ಫಸ್ಟ್ ನೈಟ್ ಆಗಿಲ್ಲ ನಮ್ಮ ಮೊನ್ನೆ ಆಟದಾಗ ಮದುವೆ ಅದು ಎಲ್ಲ ಮತ್ತೆ ಫಸ್ಟ್ ನೈಟ್ ಆಗಿತ್ತು.
ಹೇಳ. ಯಾವಾಗ? ಹಾ ಆಗಿತ್ತಲ್ಲ ಮದುವೆ? ಆಗಿತ್ತು.
ಎಲ್ಲಿ?
ಅಲ್ಲೇ.
ಯಾರ ಜೊತೆ?
ಯಾರ ಜೊತೆ? ಮದುವೆ ಆದವ್ರ ಜೊತೆ.
ಅಲ್ಲ,
ಅಲ್ಲ, ಹಾ
ಮದುವೆ ಆದ ಊರಿಗೆ ಹೋದೆ, ವಾಪಸ್ ನಾ ಯಾವ ಬಂದೆ?
ನಾ ಕರ್ಕೊಂಡ್ ಬಂದ್ನಲ್ಲ ಹಬ್ಬಕ್ಕೆ.
ಬಾ,
ಅವು
ಫಸ್ಟ್ ನೈಟಿಗೆ ಯಾವ ಹೊತ್ತಾಗುತ್ತೆ, ಜಲ್ದಿ ಬಾ.
ಹಾ ಅವು ಎತ್ತಕ್ಕೆ ಬಾ ನೀನು, ಎತ್ತ ಬಾ.
ಏನು?
ಎತ್ ಎತ್ತದಲ್ಲ ಬಾ, ಬುಟ್ಟಿ ಅಲ್ಲ ಹಾಕ್ಯಂಬ ಹೋಗ್ ಬಾ, ಜಲ್ದಿ ಹೋಗ್ ಬಾ.
ತಡಿ ಮಮ್ಮ.
ಫಸ್ಟ್ ನೈಟಿಗೆ ಲೇಟ್ ಆತ್ ಬಾ.